ಇಂದು ಆ, ನಾನು ನಿಮ್ಮೊಂದಿಗೆ ಅನ್ಯಥಾ ಶರಣಂ ನಾಸ್ತಿ ಆ, ಎಂಬ ವಿಷಯದ ಬಗ್ಗೆ ನನ್ನ ವಿಚಾರವನ್ನು ನಾನು ನಾನು ಏನನ್ನ ಯೋಚಿಸ್ತೇನೆ ಅನ್ನೋದನ್ನ ನನ್- ನನ್ನ ಸಣ್ಣ ಸಣ್ಣ ಆ, ಏನು ನಾನು ಏನು ತಿಳ್ಕೊಂಡಿದ್ದೇನೆ ಮತ್ತೆ ನಾನು ಈ ವಿಚಾರದ ಬಗ್ಗೆ ಏನು ಥಿಂಕ್ ಮಾಡ್ತೇನೆ ಅಂತ ಹೇಳ್ತೇನೆ ಅಷ್ಟೇ. ಮೊದಲನೇದಾಗಿ ಈ ಶ್ಲೋಕವನ್ನ ಹೇಳ್ತೇನೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ. ಈ ಶ್ಲೋಕವನ್ನ ನಾವೆಲ್ಲ ದಿನನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಆದರೂ ಕೇಳಿಯೇ ಕೇಳಿರ್ತೇವೆ. ಆ ಮೋಸ್ಟ್ ಆಫ್ the time ನಾವು ಟೆಂಪಲ್ ಏನು ದೇವಸ್ಥಾನಗಳಲ್ಲಿ ಈ ಶ್ಲೋಕವನ್ನ ಕೇಳಿರ್ತೇವೆ. ನಾವು ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ರೆ ರಕ್ಷ ರಕ್ಷ ಪರಮೇಶ್ವರ ಅಂತ ಹೇಳ್ತೇವೆ, ಅಥವಾ ಗಣಪತಿಯ ದೇವಸ್ಥಾನಕ್ಕೆ ಹೋಗಿದ್ರೆ ರಕ್ಷ ರಕ್ಷ ಗಣನಾಯಕ ಅಂತ ಹೇಳ್ತೇವೆ, ಅಥವಾ ದೇವಿಯ ದೇವಸ್ಥಾನಕ್ಕೆ ಹೋಗಿದ್ರೆ ರಕ್ಷ ರಕ್ಷ ಪರಮೇಶ್ವರಿ ಅಂತಾನು ಹೇಳ್ತೇವೆ. ಆ ಈ ಶ್ಲೋಕದ ಅರ್ಥ ಸಂಕ್ಷಿಪ್ತವಾಗಿ ಹೇಳ್ಬೇಕಂತ ಹೇಳಿದ್ರೆ, ನನಗೆ ಬೇರೆ ಯಾರು ಗತಿ ಇಲ್ಲ ದೇವ ಆ, ದೇವರೇ ಅಂದ್ರೆ ಆ, ನನ್ನನ್ನು ಸಂಪೂರ್ಣವಾಗಿ ಆ, ಶ- ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ, ನನ್ನನ್ನ ರಕ್ಷಿಸು ಅಂತ ಕೇಳ್ಕೊಳ್ಳೋದು. ಏನಂತ ಹೇಳಿದ್ರೆ, ಆ ನಾವು ದೇವರನ್ನ ಪ್ರ- ನಮ್ಮಲ್ಲಿ ಪ್ರತಿಯೊಬ್ಬರು ದೇವರನ್ನ ಬೇರೆ ಬೇರೆ ರೀತಿಯಲ್ಲಿ ಕಾಣ್ತೇವೆ. ಕೆಲವೊಬ್ಬರು ಈಶ್ವರನಲ್ಲಿ ಕಾಣ್ಬೋದು, ಇನ್ ಕೆಲವೊಬ್ರು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕಾಣ್ಬೋದು, ಅಥವಾ ಇನ್ನು ಕೆಲವೊಬ್ರು ಏಸು ಅಲ್ಲಿ ಇರ್ಬೋದು, ಅಥವಾ ಇನ್ನು ಕೆಲವೊಬ್ರು ದೇವರನ್ನೇ ನಂಬದೇ ಇರೋರು ಯಾವುದೋ ಒಂದು ಶಕ್ತಿ ಇದೆ ಅಂತ ಅಂತೂ ನಂಬಿರ್ತಾರೆ. ಯಾವುದೋ ಒಂದು ಶಕ್ತಿ. ನಮಗೆ ದಿನನಿತ್ಯ ಜೀವನದಲ್ಲಿ ಆ, ಬೇರೆ ಬೇರೆ ರೀತಿಯಾದಂತಹ ಕಷ್ಟಗಳನ್ನ ಎದುರಿಸ್ತೇವೆ. ಆ ಕಷ್ಟಗಳನ್ನ ಎದುರಿಸುವಾಗ ಎದೆಗುಂದದೆ ಎದುರಿಸ್ತಾ ಹೋಗ್ತಾ ಇರ್ತೇವೆ. ನಮ್ಮ ತಲೆಗೆ ಏನು ಹೊಳೆಯುತ್ತೆ ಅಥವಾ ಯಾವ ಉಪಾಯ ಬರುತ್ತೆ, ಆ ಉಪಾಯವನ್ನ ಅಪ್ಲೈ ಮಾಡ್ಕೋತಾ ನಾವು ಹೊಸ ಹೊಸ ಆ, ರೀತಿಯಲ್ಲಿ ನಮಗೆ ಬಂದ ಕಷ್ಟಗಳನ್ನ ಅಥವಾ ಯಾವುದೇ ಸಂದರ್ಭವನ್ನ ಎದುರಿಸ್ತೇವೆ. ಆದ್ರೆ ಒಂದು ಆ, ಕ್ಷಣ ಎಲ್ಲರೂ ಎದುರಿಸಿ ಎದುರಿಸ್ತೇವೆ. ಆ ಶ- ಸಮಯದಲ್ಲಿ ಎದೆಗುಂದಿರ್ತೇವೆ. ಏನು ನಾ ಏನ್ ಮಾಡ್ಬೇಕು, ಏನ್ ನಡೀತಾ ಇದೆ, ಯಾಕೆ ಹೀಗ್ ಆಗ್ತಾ ಇದೆ, ಆತರ ಪ್ರತಿಯೊಬ್ರು ಕೂಡ ಎದುರಿಸ್ತಿರ್ತೇವೆ. ಅಟ್ಲೀಸ್ಟ್ ಒನ್ ಟೈಮ್ ಆದ್ರೂ ಎದುರಿಸಿರ್ತೇವೆ. ಆವಾಗ ನಾವೆಲ್ಲ ಮಾಡೋದು ಒಂದೇನೆ, ಜಸ್ಟ್ ಎಲ್ಲಾರು ಕೂಡ ನಮ್ ಕಣ್ಣನ್ನ ಮುಚ್ಚಿ ಒಮ್ಮೆ ಆ ದೇವ್ರನ್ನ ನೆನೆಸ್ಕೋತೇವೆ. ದೇವ್ರೇ, ನನಗೆ ದಾರಿಯನ್ನ ತೋರ್ಸು, ನನಗೆ ಯಾವ ದಾರಿಯೂ ಕಾಣ್ತಾ ಇಲ್ಲ, ಏನ್ ಮಾಡೋದು ಅಂತ ಕೇಳೇ ಕೇಳಿರ್ತೇವೆ. ಅವಾಗ ಆ ಮೋಸ್ಟ್ ಆಫ್ the time ದೇವ್ರು ನಮಗೆ ಹೆಲ್ಪ್ ಮಾಡೇ ಮಾಡ್ತಾನೆ. ಯಾಕಂತ ಹೇಳಿದ್ರೆ ಅವನು ಹಾಗೆ ಆ ದೀನ ಬಂದು ಆ ಲೈಕ್ ನಾವು ನಿಜವಾಗ್ಲೂ ಭಕ್ತಿಯಿಂದ ಕೇಳಿದ್ರೆ ಅವನು ಕೊಟ್ಟೆ ಕೊಡ್ತಾನೆ. ಅದೇ ರೀತಿ ಈ ಶ್ಲೋಕವನ್ನ ಬೇ ನಾವು ದಿನ ದಿನನಿತ್ಯ ಪೂಜೆ ಮಾಡುವ ಮ- ಮಾಡುವಾಗ, ಅಂದ್ರೆ ದಿನನಿತ್ಯ ಪೂಜೆಗಳು ಸಂಪೂರ್ಣವಾಗುವ ಸಮಯದಲ್ಲಿ ಕೂಡ ಈ ಶ್ಲೋಕವನ್ನ ಹೇಳ್ತೇವೆ. ಅಂದ್ರೆ ಏನಾದ್ರೂ ನಾವು ಮಾಡಿದ ತ- ಆ, ಶ್ಲೋಕವನ್ನ ಚಾಂಟ್ ಮಾಡ್ಬೇಕಾರೆ ಅಥವಾ ಆ ಮಾಡುವಂತಹ ಪೂ- ಪೂಜಾ ವಿಧಾನದಲ್ಲಿ ಕಾರ್ಯಗಳಲ್ಲಿ ಏನಾದ್ರು ತಪ್ಪಾಗಿದ್ರೆ, ಅವಾಗ ನಾನ್ ಮಾಡಿದ್ರಿಂದ ಏನಾದ್ರು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡು ಅಂತ ಎನ್ನುವ ರೀತಿಯಲ್ಲಿ ಕೂಡ ಈ ಶ್ಲೋಕವನ್ನ ನಾವು ಹೇಳ್ತೇವೆ. ನಾನು ಆ ಒಂದು ಸಣ್ಣ ಆ, ಸಂದರ್ಭದ ಬಗ್ಗೆ ಹೇಳಲು ಇಚ್ಛಿಸ್ತೇನೆ. ಈ ಈ ಸಂದರ್ಭ ಈ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಕೇಳಿರ್ತೀರಾ. ಸ್ವಾಮಿ ವಿವೇಕಾನಂದ ಅವರು ಆ ರಾಮಕೃಷ್ಣ ಪರಮಹಂಸ ಅವರ ಶಿಷ್ಯ ಎಂದು ಕೇಳಿರ್ತೀರಾ. ಅವರ ಅವ್ರು ಸಿಗಕ್ಕಿನ ಮುಂಚೆ ಆ ಒಂದು ಸಮಯ ಇರತ್ತೆ, ಎಲ್ಲಿ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ ಅವರಿಗೆ ದೇವರ ಮೇಲೆ ನಂಬಿಕೆ ಇದೆ, ಅವರಿಗೆ ಸಾಕ್ಷಾತ್ಕಾರ ಆಗ್ಬೇಕಂತ ಇಷ್ಟ ಇರತ್ತೆ. ಆ ಬಟ್ ಯಾರು ಕೂಡ ದೇವರನ್ನ ಡೈರೆಕ್ಟ್ ಆಗಿ ನೋಡಿರಲ್ಲ. ಸೊ ಅವ್ರು ಏನೇನು ಬೇರೆ ಬೇರೆ ಸಮಾಜಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಸತ್ಸಂಗಗಳನ್ನ ಅಟೆಂಡ್ ಮಾಡ್ತಾರೆ ವಿವೇಕಾನಂದ ಅವರು. ಅವಾಗ ಅಟೆಂಡ್ ಮಾಡಿದಾಗ ಕೂಡ ಅಲ್ಲಿ ಇರುವಂತಹ ಧರ್ಮಗುರುಗಳು ಯಾರಿರ್ತಾರೆ ಅಥವಾ ಆ ಸಮಾಜದ ಹೆಡ್ ಅಂತ ಯಾರಿರ್ತಾರೆ, ಅವ್ರಿಗೆ ಅದನ್ನ ಕೇಳ್ತಾರೆ, ನೀವು ದೇವರನ್ನ ನೋಡಿದೀರಾ ಅಂತ. ವಿವೇಕಾನಂದ ಅವರ ಪ್ರಕಾರ ನಾವು ದೇವರಿಗೆ ಪೂಜೆ ಮಾಡೋದು ಅಥವಾ ಏನೇ ಮಾಡಿದ್ರು, ನಮ್ಮ ಕಾರ್ಯಗಳನ್ನ ಏನ್ ಮಾಡಿದ್ರು ಕೂಡ ಫೈನಲ್ ನಮ್ಮ ಆ ಏನು ಡೆಸ್ಟಿನೇಷನ್ ಅಂತ ಏನ್ ಹೇಳ್ತಾರೆ, ದೇವರನ್ನ ಪ್ರತ್ಯಕ್ಷಗೊಳಿಸ್ಕೊಳ್ಳೋದು ಅಥವಾ ಭಗವಂತನನ್ನ ಡೈರೆಕ್ಟ್ ಆಗಿ ಕಾಣೋದು, ಆ ಏನು ಭಗವಂತ ಸಾಕ್ಷಾತ್ಕಾರ ಅನ್ನೋದು ಅವರ ತಲೆಯಲ್ಲಿರತ್ತೆ ಅಥವಾ ಅವರ ಮನದಲ್ಲಿರತ್ತೆ. ಸೊ ಅವರಿಗೆ ದೇವರನ್ನ ನೋಡ್ಬೇಕಾಗಿರತ್ತೆ. ಸೊ ಅವ್ರು ಎಲ್ಲೇ ಹೋದ್ರು ಕೂಡ ದೇವರನ್ನ ಎಲ್ಲಾ ಧರ್ಮಗುರುಗಳು ಪ್ರತಿಯೊಬ್ಬರನ್ನ ಯಾರನ್ನ ಮೀಟ್ ಮಾಡ್ತಾರೆ ಕೇಳ್ತಾರೆ. ಆ ಯಾರನ್ನೇ ಕೇಳಿದ್ರು ಕೂಡ ಯಾವ ಧರ್ಮಗುರುಗಳಾಗ್ಲಿ ಯಾವ ಹೆಡ್ ಲೀಡರ್ಸ್ ಅಂತ ಯಾರಿರ್ತಾರೆ ಯಾರು ಕೂಡ ಆ ರೆಡಿ ಆಗಿರಲ್ಲ. ಅಂದ್ರೆ ಯಾರು ಕೂಡ ಎದೆ ಮುಟ್ಕೊಂಡು ನಾನ್ ದೇವ್ರನ್ನ ನೋಡಿದೀನಿ ಅಂತ ಯಾರು ಹೇಳಲ್ಲ. ಏನಪ್ಪಾ ನಿನಗೆ ಹುಚ್ಚ, ದೇವ್ರನ್ನ ಹೇಗೆ ನಾವು ಡೈರೆಕ್ಟ್ ಆಗಿ ನೋಡಕ್ಕಾಗತ್ತೆ, ನಾವು ಜಸ್ಟ್ ಏನು ಪ್ರೇ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಆದ್ರೆ ಯಾರೋ ಒಬ್ರು ಹೇಳ್ತಾರೆ, ಈ ತರ ರಾಮಕೃಷ್ಣ ಪರಮಹಂಸ ಅಂತ ಒಬ್ರು ಗುರುಗಳಿದ್ದಾರೆ, ಅವರು ದೇವ್ರನ್ನ ಡೈರೆಕ್ಟ್ ಆಗಿ ನೋಡಿದ್ದಾರೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಅಂದ್ರೆ ನೀನು ದೇವ್ರನ್ನ ನೀನ್ ನೋಡ್ಬೇಕಂತ ಹೇಳಿದ್ರೆ ನೀನು ಅವರ ಬಳಿ ಹೋಗಪ್ಪ, ಅಲ್ಲಿ ನಿನಗೆ ಅವ್ರು ನಿನಗೆ ಹೆಲ್ಪ್ ಮಾಡ್ಬೋದು, ಆ ಪರ್ಸನ್ ದೇವರನ್ನ ನೋಡಿದ್ದಾರೆ ಅಂತ ಹೇಳ್ತಾರೆ. ಸೊ ವಿವೇಕಾನಂದ ಅವರು ಕಡೆಗೂ ಏನ್ ಮಾಡೋದು, ಯಾವ್ದು ಕೂಡ ನನಗ್ ದಾರಿ ಕಾಣ್ತಾ ಇಲ್ಲ. ಫೈನಲಿ ಅವರಿಗೆ ದೇವ್ರನ್ನ ನೋಡ್ದೆ ಕೂಡ ಇರಕ್ ಆಗ್ತಾ ಇಲ್ಲ, ಅಥವಾ ದೇವ್ರನ್ನ ಸ್ಮರಣೆ ಮಾಡ್ಬೇಕೋ ಮಾಡ್ಬಾರ್ದೋ ಯಾವ್ದು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಸೊ ಏನ್ ಮಾಡೋದು ಅಂತ ಬಿಟ್ಬಿಟ್ಟು ಹೀಲ್ ಅವ್ರು ಹೋಗ್ತಾರೆ, ರಾಮಕೃಷ್ಣ ಪರಮಹಂಸ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಕ್ ಹೋಗ್ತಾರೆ. ಅಲ್ಲಿ ಹೋದಾಗ ಎಲ್ಲರೂ ಕೂಡ ರಾಮಕೃಷ್ಣ ಪರಮಹಂಸ ಅವರ ಭಕ್ತರುಗಳು ಕುತ್ಕೊಂಡಿರ್ತಾರೆ, ಇನ್ನೆಲ್ಲರೂ ಕೂಡ ಕುತ್ಕೊಂಡಿರ್ತಾರೆ. ದೇ ನೇರವಾಗಿ ದಿಟ್ಟವಾಗಿ ವಿವೇಕಾನಂದ ಅವರ ಅವರ ಬಳಿ ಎದುರುಗಡೆ ಹೋಗಿ, ಮಹಾಶಯರೇ, ನೀವು ದೇವರನ್ನು ಕಂಡಿದ್ದೀರಾ ಎಂದು ಕೇಳ್ತಾರೆ. ಆಗ ಸುತ್ತ ಕುಳಿತವ್ರಿಗೆಲ್ಲ ಫುಲ್ ಆಶ್ಚರ್ಯ ಆಗತ್ತೆ, ಕುತೂಹಲನೂ ಆಗತ್ತೆ. ಈ ತರ ಹಿಂದೆ ಯಾರು ಈ ಪ್ರಶ್ನೆಯನ್ನ ಯಾರು ಕೂಡ ಕೇಳಿರಲ್ಲ. ಸೊ ಎಲ್ಲರಿಗೂ ಫುಲ್ ಆಶ್ಚರ್ಯ ಆಗತ್ತೆ. ಆದರೆ ಶ್ರೀರಾಮಕೃಷ್ಣರು ಮಾತ್ರ ಸ್ವಲ್ಪವೂ ಆ ಏನು ಕಸಿವಿಸಿಗೊಳ್ಳೋದಿಲ್ಲ. ಸೊ ಅವ್ರು ಅಥವಾ ತಬ್ಬಿಬ್ಬು ಕೂಡ ಆಗೋದಿಲ್ಲ. ಅವ್ರು ಮುಗುಳ್ನಗ್ತಾನೆ ಹೇಳ್ತಾರೆ, ಆ.
ಹೌದಪ್ಪ, ಕಂಡಿದ್ದೇನೆ, ಈಗ ನನ್ನನ್ನು ಕಾಣುತ್ತಿರುವೆ, ನನ್ನನ್ನು ಕಾಣುತ್ತಿರುವಂತೆ, ಆದರೆ ಇನ್ನು ಸಾರಿ ಈಗ ನಿನ್ನನ್ನು ಕಾಣ್ತಿರುವಂತೆ, ಆದರೆ ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಕಂಡಿದ್ದೇನೆ. ಅಂದ್ರೆ ಆ ಈ ರೀತಿ ನಿನ್ನನ್ನು ಕಾಣುತ್ತಿರುವಂತೆ ಅಂದ್ರೆ ವಿವೇಕಾನಂದ ಅವ್ರನ್ನ ಹೇಗೆ ಡೈರೆಕ್ಟ್ ಆಗಿ ನಾವು ಕಾಣ್ತಾ ಇದೀವಿ. ಈಗ ನಾನು ನನ್ನ ಅಪ್ಪ ಲೈಕ್ ನಮ್ಮ ಎದುರುಗಡೆ ಇರೋ ಯಾವ ಪರ್ಸನ್ ಡೈರೆಕ್ಟ್ ಆಗಿ ಕಾಣ್ತಾ ಇದ್ದೀನಿ, ಅದಕ್ಕಿಂತ ಸ್ಪಷ್ಟವಾಗಿ ಕಾಣಿ ಕಂಡಿದ್ದೀನಿ ನಾನು ದೇವರನ್ನ ಅಂತ ಹೇಳ್ತಾರೆ. ಇದ್ರ ಆ ಆಗ ವಿವೇಕಾನಂದರಿಗೆ ಫುಲ್ ಆಶ್ಚರ್ಯ ಆಗತ್ತೆ. This is the first person, ಯಾರು ಇವರೇ ಮೊದಲನೇ ಬಾರಿ ಯಾರೋ ಒಬ್ರು ಎದೆ ಮುಟ್ಕೊಂಡು ಓಕೆ ನಾನು ನಿಜವಾಗ್ಲೂ ದೇವರನ್ನ ನೋಡಿದೀನಿ, ಡೈರೆಕ್ಟ್ ಆಗಿ ನೋಡಿದೀನಿ, ನಾನು ಮಾತಾಡಿದೀನಿ ಅಂತ ಹೇಳ್ತಾ ಇರೋದು. ಸೊ ಅವರು ಕೇಳ್ತಾರೆ, ಸ್ತಬ್ಧವಾಗಿ ಕಂಪ್ಲೀಟ್ ಆಗಿ ಕುತ್ಕೊಂಡ್ ಬಿಡ್ತಾರೆ. ಅವಾಗ ರಾಮಕೃಷ್ಣರು ಮತ್ತೆ ಹೇಳ್ತಾರೆ, ನಾನು ನಿನ್ನನ್ನು ಕಾಣುವಷ್ಟೇ, ನಿನ್ನೊಡನೆ ಮಾತನಾಡುವಷ್ಟೇ ಸ್ಪಷ್ಟವಾಗಿ ಭಗವಂತನನ್ನು ಕಾಣಬಹುದು, ಕಂಡು ಮಾತನಾಡಬಹುದು. ಆದರೆ ದೇವರು ಯಾರಿಗೆ ಬೇಕಾಗಿದೆ ಹೇಳು? ಜನಗಳು ಹೆಂಡತಿ, ಮಕ್ಕಳು, ಹಣ, ಆಸ್ತಿಗಾಗಿ ಕೊಡಗಟ್ಟಲೆ ಕಣ್ಣೀರು ಸುರಿಸುತ್ತಾರೆ. ಆದರೆ ದೇವರಿಗಾಗಿ ಅಳುವವರು ಯಾರಿದ್ದಾರೆ ಹೇಳು? ದೇವರಿಗಾಗಿ ಪರಮ ಪ್ರಾಮಾಣಿಕವಾಗಿ ಅತ್ತದ್ದೇ ಆದರೆ ಅವನು ದರ್ಶನ ಕೊಟ್ಟೇ ಕೊಡುತ್ತಾನೆ. ಈ ರೀತಿ ಆ ಶ್ರೀರಾಮಕೃಷ್ಣರು ವಿವೇಕಾನಂದ ಅವರಿಗೆ ಹೇಳ್ತಾರೆ. ಆಗ ಇನ್ನು ವಿವೇಕಾನಂದ ಅವರು ವಿವೇಕಾನಂದ ಎಂದು ಕರೆದಿರಲ್ಲ, ಆವಾಗ ಇನ್ನು ಅವರು ನರೇಂದ್ರ ಅಂತ ಆ ಹೆಸರಿಂದ ಇರ್ತಾರೆ. ಈ ರೀತಿ ಈ ವಾ ವಾಕ್ಯಗಳಿಂದ ನಾವ್ ಏನ್ ತಿಳ್ಕೊಬೋದು ಅಂತ ಹೇಳಿದ್ರೆ, ನಾವು ನಿಜವಾಗ್ಲೂ ಏನ ಏನನ್ನಾದ್ರೂ ಸಾಧಿಸ್ಬೇಕಂತ ಹೇಳಿದ್ರೆ ಅಥವಾ ಏನಾದ್ರೂ ಮಾಡ್ಬೇಕಂತ ಹೇಳಿದ್ರೆ, ನಿಜವಾಗ್ಲೂ ನಾನು ದೇವ್ರನ್ನ ನಾನು ಡೈರೆಕ್ಟ್ ಆಗಿ ನೋಡ್ಬೇಕಂತ ಹೇಳಿದ್ರು ಕೂಡ ಸಂಪೂರ್ಣ ಶರಣಾಗತಿ ಭಾವದಿಂದ ನನಗ್ ಬೇರೆ ಯಾವ್ದೂ ದಾರಿಯೇ ಕಾಣ್ತಾ ಇಲ್ಲ ಅಂತ ಕೇಳಿದಾಗ ದೇವರು ಕೂಡ ನಿಮಗ್ ಪ್ರತ್ಯಕ್ಷವಾಗಿ ಕಂಡೇ ಕಾಣುತ್ತಾನೆ ಅಂತ ಹೇ ಹೇಳೋದಕ್ಕೋಸ್ಕರ ನಾನು ಈ ಸಣ್ಣ ಪ್ರಸಂಗವನ್ನ ನಿಮ್ಮ ಮುಂದೆ ಇಟ್ಟೆ. ಆ ಇದನ್ನ ನಾವು ಈ ಈ ಜ ಈ ಈ ಜಗತ್ತಿನಲ್ಲಿ ಅಥವಾ ನಾವು ದಿನನಿತ್ಯದ ಡೇ ಟು ಡೇ ಲೈಫ್ನಲ್ಲಿ ಯಾವ ತರ ಅಳವಡಿಸ್ಕೋಬಹುದು ಅಂತ ಹೇಳಿದ್ರೆ, ಅಥವಾ ಈಗಿನ ನಮ್ಮ ನಮಗಿರುವಂತಹ ಸ್ಥಿತಿ, ನಮ್ಮ ಮನಸ್ಥಿತಿಗೆ ಹೋಲಿಕೆ ಆಗುವಂತ ಯಾವ ರೀತಿ ಆ ಏನು ಡೈರೆಕ್ಟ್ ಆಗಿ ದೇವರನ್ನ ನೋಡಕ್ ಆಗದಲೇ ಇರ್ಬೋದು, ಬಟ್ ಯಾವ ರೀತಿ ನೋಡ್ಬೋದು ಅಂತ ಹೇಳಿದ್ರೆ ನಾವು ಮಾಡುವಂತಹ ಕಾರ್ಯಗಳಲ್ಲಿ ನೋಡ್ಬೋದು, ಅಥವಾ ನಾವು ಮಾಡುವಂತಹ ಸ್ಮರಣೆಗಳಲ್ಲಿ ನೋಡ್ಬೋದು, ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಏನು ಪ್ರತಿಯೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡ್ತಾರೆ. ಹೇಗೆ ಅಂದ್ರೆ ಈಗ ವೇದಾಂತ ಫಿಲ್ ವೇದಾಂತ ದರ್ಶನದಲ್ಲಿ ಹೇಳ್ತಾರೆ, ವೇದಾಂತ ದರ್ಶನದಲ್ಲಿ ನೀನು ದೇವರೇ, ಸೆಲ್ಫ್ ನಲ್ಲಿ ಕೂಡ ನೀನು ದೇವ್ರನ್ನ ನೋಡ್ಕೊ, ನಾನು ದೇವರೇ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಹಾಗೆ ಪ್ರತಿಯೊಬ್ಬರಲ್ಲೂ ನೀನು ದೇವರನ್ನ ನೋಡ್ಬೋದು, ಅಥವಾ ನಿನ್ನೊಳಗೆ ಕೂಡ ದೇವರಿದ್ದಾನೆ, ಅವನನ್ನ ನೋಡ್ಬೋದು ಅಂತ ಹೇಳ್ತಾರೆ. ಸೊ ಹೀಗೆ ಬೇರೆ ಬೇರೆ ರೀತಿ ನಾವು ನೋಡ್ಬೋದು. ನಾವು ಈ ಶ್ಲೋಕದಲ್ಲಿ ಮೇನ್ ಆಗಿ ಏನಂತ ಹೇಳಿದ್ರೆ ಶರಣಂ ನಾಸ್ತಿ ಅಂತ ಹೇಳಿದ್ರೆ ಶರಣಾಗುವುದು ಅಂತ ಹೇಳಿದ್ರೆ ದೇವರನ್ನ ಸ್ಮರಿಸುವುದು ಅಂತ ಒಂದ್ ಅರ್ಥ ಬಂದ್ರೆ, ಆ ಸ್ಮರಣೆಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸ್ಮರಣೆಗಳು ಕೂಡ ಇದೆ. ಅದು ಕೇವಲ ನಾಮಸ್ಮರಣೆ ಅಂತ ಅಥವಾ ಜಪಸ್ಮರಣೆ ಅಥವಾ ಆ ಏನು ಆ, ಮೂರೊತ್ತು ಕುತ್ಕೊಂಡು ದೇವರನ್ನೇ ನಮಿಸ್ತಾ ಇರ್ಬೇಕು, ದೇವರ ಶ್ಲೋಕಗಳನ್ನೇ ಹೇಳ್ಬೇಕು, ಆ ರೀತಿ ಅಂತಾನೂ ನಾವು ಹೇಳಕ್ಕಾಗಲ್ಲ. ಅದು ಪ್ರತಿಯೊಬ್ಬರ ರೀತಿಯೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರತ್ತೆ. ನಾನು ಯೋಗವನ್ನ ಓದುತ್ತಿರೋ ಆ, ಯೋಗ ಆ, ಯೋಗವನ್ನ ಓದುತ್ತಿರುವ ಕಾರಣದಿಂದ ಒಂದು ಎಕ್ಸಾಂಪಲ್ನ ಹೇಳ್ತೇನೆ. ಏನಂತ ಹೇಳಿದ್ರೆ, ನಮ್ಮಲ್ಲಿ ಯೋಗದಲ್ಲಿ ಆ, ಬೇರೆ ಬೇರೆ ರೀತಿಯಾದಂತಹ ಬೇರೆ ಬೇರೆ ವಿಧಾನಗಳ ಯೋಗಗಳಿದೆ. ಅಂದ್ರೆ ಆ, ಭಕ್ತಿ ಯೋಗ ಅಂತ ಬರುತ್ತೆ, ಕರ್ಮಯೋಗ ಅಂತ ಬರುತ್ತೆ, ಅಥವಾ ಜ್ಞಾನ ಯೋಗ ಅಂತ ಬರುತ್ತೆ, ಆ then ಮಂತ್ರ ಯೋಗ ಅಂತ ಬರುತ್ತೆ, ಲಯ ಯೋಗ ಅಂತ ಬರುತ್ತೆ. ಬೇರೆ ಬೇರೆ ರೀತಿಯ ಆ, ಯೋಗಗಳಿವೆ. ಅಂದ್ರೆ ಆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯೋಗ ಅಂತ ಹೇಳಿದ್ರೆ ನೀನು ಸಮಾಧಿ ಸ್ಟೇಟ್, ಅಂದ್ರೆ ಸಮಾಧಿ ಅಂದ್ರೆ ಕಂಪ್ಲೀಟ್ ಆಗಿ ಆ, ತೀರಿ ಹೋಗೋದು ಅಥವಾ ಸಮಾಧಿಸ್ಥನಾಗುವುದಂತ ಅಲ್ಲ. ನೀನು ಏನನ್ನ ಕಾಣ್ತೀಯ ಸಂಪೂರ್ಣ ಸೆಲ್ಫ್ ಅವೇರ್ನೆಸ್ ಇಂದ ಮಾಡುವಂತದಕ್ಕೇನೆ ಸಮಾಧಿ ಸ್ಟೇಟ್ ಅಂತ ಹೇಳ್ತಾರೆ. ಆ ಅದಕ್ಕೆ ಆ ರೀಚ್ ಆ ಸಮಾಧಿ ಸ್ಟೇಟ್ ನ ನೀನ್ ರೀಚ್ ಆಗ್ಬೇಕಂತ ಹೇಳಿದ್ರೆ ಬೇರೆ ಬೇರೆ ವಿಧಾನಗಳನ್ನ ನೀನು ಫಾಲೋ ಮಾಡ್ಬೋದಿರತ್ತೆ. ಫಾರ್ ಎಕ್ಸಾಂಪಲ್, ಈಗ ಭಕ್ತಿ ಯೋಗ ಅಂತ ಹೇಳಿದ್ರೆ ಭಕ್ತಿಯನ್ನ ಪ್ರಧಾನವಾಗಿಟ್ಕೊಂಡು, ದೇವರೇ ಎಲ್ಲ ನನಗೆ ಅಂತ ಪ್ರಧಾನವಾಗಿಟ್ಕೊಂಡು ಆ ನೀನು ದೇವರನ್ನ ಪೂ ಆ, ಸ್ಮರಣೆ ಮಾಡೋದ್ರಿಂದ ಅಥವಾ ಅರ್ಚನೆ ಮಾಡೋದ್ರಿಂದ ಅಥವಾ ನಾಮ ಸ್ಮರಣೆ ಮಾಡೋದ್ರಿಂದ ಆ ಅಥವಾ ಷೋಡಶೋಪಚಾರ ಪೂಜೆಗಳಂತ ಏನು ಹೇಳ್ತೀವಿ ಅದನ್ನ ಮಾಡೋದ್ರಿಂದ ನೀನು ದೇವರನ್ನ ಕಾಣ್ಬೋದು ಅಂತ, ಅಥವಾ ಸಮಾಧಿ ಸ್ಥಿತಿಯನ್ನ ನೀನು ಹೊಂದಬಹುದು ಅಂತ ಅದನ್ನ ಭಕ್ತಿ ಯೋಗ ಅಂತ ಹೇಳ್ತಾರೆ. ಅದೇ ರೀತಿ ಕರ್ಮಯೋಗ ಅಂತ ಹೇಳಿದ್ರೆ ಕರ್ಮಯೋಗದಲ್ಲಿ ಪ್ರಧಾನ ಏನು? ಕರ್ಮ. ನೀನ್ ಮಾಡುವಂತ ವರ್ಕ್ ಏನು ಕರ್ಮ ಫಲವನ್ನ ಅಪೇಕ್ಷಿಸದೆ, ಯಾವುದೇ ರೀತಿಯಂತಹ ರಿಟರ್ನ್ಸ್ ನ ಅಪೇಕ್ಷಿಸದೆ ನೀನು ಕರ್ಮವನ್ನ ಮಾಡಿದಾಗ ಅಥವಾ ನೀನ್ ಮಾಡುವಂತ ಕಾರ್ಯಗಳನ್ನ ಸಂಪೂರ್ಣ ಆ, ಮನಸ್ಸನ್ನು ಕೊಟ್ಟಿ ಮಾಡೋದ್ ಆ, ಮಾಡಿದ್ ಆ, ಮಾಡೋದ್ರಿಂದ ಆ, ಸಮಾಧಿ ಸ್ಥಿತಿಯನ್ನ ನೀನು ಹೊಂದಬಹುದು ಅಥವಾ ಏನು ಸುಪ್ರೀಂ ಕಾನ್ಶಿಯಸ್ನೆಸ್ ನ ನೀನು ಕೆಲ್ ಆ, ತಗೊಳ್ಬಹುದು ಅಂತಾನು ಕೂಡ ಹೇಳ್ತಾರೆ. ಅದು ಕರ್ಮಯೋಗ. ಭಕ್ತಿ ಆ, ಕ- ಭಕ್ತಿ ಯೋಗ ಅಂತ ಹೇಳಿದ್ರೆ ಜ್ಞಾನ ಯೋಗಕ್ಕೆ ಬರ್ತೇವೆ. ಜ್ಞಾನ ಯೋಗದಲ್ಲಿ ಏನಂತ ಹೇಳಿದ್ರೆ ನಾವು ಜ್ಞಾನವನ್ನ ಅರ್ಜಿಸ್ಕೊಳ್ತಾ ನಾವು ಆ, ಬೇರೆ.